Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯಾಕೋಬನು ಬರೆದ ಪತ್ರಿಕೆ ಐದನೆಯ ಅಧ್ಯಾಯ ಹದಿಮೂರನೆಯ ವಚನದಲ್ಲಿ, ನಿಮ್ಮಲ್ಲಿ ಬಾಧೆ ಪಡುವವನೂ ಇದ್ದಾನೋ ಅವನು ದೇವರನ್ನು ಪ್ರಾರ್ಥಿಸಲಿ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ದಿನ ನೀವು ಕಿವಿಗೊಟ್ಟು ಕೇಳಿರಿ. ನಿಮ್ಮಲ್ಲಿ ಯಾರಾದರೂ ಬಾಧೆ ಪಡುವವರು ಇದ್ದಾರೆ, ಅವರು ಮೊದಲು ದೇವರನ್ನು ಪ್ರಾರ್ಥಿಸಲಿ. ಏಕೆಂದರೆ ಕಷ್ಟ ಕಾಲದಲ್ಲಿ ನನಗೆ ಮೊರೆ ಹಿಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ ಎಂದು ನಿಮ್ಮ ದೇವರಾದ ಯೆಹೋವನೇ ಅನ್ನುತ್ತಾನೆ. ಪ್ರಿಯ ಸಹೋದರಿಯೇ, ಪ್ರಿಯ ಸಹೋದರನೇ, ಈ ದಿನ ನೀನು ತಿಳ್ಕೋ, ನಾನು ಬಾಧೆಯಲ್ಲಿದ್ದೇನೆ, ಯಾರು ನನಗೆ ಸಹಾಯ ಮಾಡುವುದಿಲ್ಲ ಎಂದು ಅಂದುಕೊಳ್ಳುತ್ತಿ. ಆದರೆ ನನ್ನ ರಕ್ಷಕನಾದ ಯೇಸು ಕ್ರಿಸ್ತನು ಇಂತೆನ್ನುತ್ತಾನೆ, ನೀನು ನನ್ನನ್ನು ಬೇಡಿಕೊಳ್ಳುವುದಾದರೆ ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು. ಆಮೇನ್. ಹೌದು ಪ್ರಿಯ ಸಹೋದರಿಯೇ, ನೀನು ಚಿಂತೆ ಬಾಧೆಗಳಲ್ಲಿ ಇದ್ದಾಗ ಯಾರನ್ನು ಆಶ್ರಯಿಸದೆ ನಿನ್ನ ದೇವರಾದ ಯೇಸು ಕ್ರಿಸ್ತನನ್ನೇ ಆಶ್ರಯಿಸುವುದಕ್ಕೆ ಪ್ರಾರ್ಥಿಸು. ಆ ಪ್ರಾರ್ಥನೆ ನಿನ್ನ ತಂದೆಯಾದ ಯೇಸು ಕ್ರಿಸ್ತನಿಗೆ ಮುಟ್ಟುವುದು. ಪ್ರಿಯ ಸಹೋದರಿಯೇ, ನೀನು ತಿಳ್ಕೋ, ಪ್ರಾರ್ಥನೆ ಅಂದರೆ ನಿನ್ನ ಕಣ್ಣೀರನ್ನು ದೇವರಿಗೆ ಒಪ್ಪಿಸುವುದು. ಆಮೇನ್. ಪ್ರಿಯ ಸಹೋದರಿಯೇ, ನನ್ನ ಕಣ್ಣೀರು ನಿನ್ನ ಬುದ್ದಲಿಯಲ್ಲಿ ತುಂಬಿದೆ ಎಂದು ಕೀರ್ತನೆಗಾರನಾದ ದಾವೀದನು ಅನ್ನುತ್ತಾನೆ. ಅದೇ ಪ್ರಕಾರವಾಗಿ ನಿನ್ನ ಕಣ್ಣೀರು ಆತನ ಬುದ್ದಲಿಯಲ್ಲಿ ತುಂಬಿಕೊಳ್ಳುವುದು. ಆಮೇನ್. ಪ್ರಿಯ ದೇವಜನರೇ, ಈ ದಿನ ನೀವು ತಿಳ್ಕೊಳ್ಳಿರಿ, ಯೋನನು ಆ ಮೀನಿನ ಹೊಟ್ಟೆಯ ಒಳಗೆ ಇದ್ದುಕೊಂಡು ತನ್ನ ದೇವರಾದ ಯೆಹೋವನಿಗೆ ಹೀಗೆ ಪ್ರಾರ್ಥನೆ ಮಾಡಿದನು. ಅದೇನೆಂದರೆ, ಇಕ್ಕಟ್ಟಿನಲ್ಲಿ ನಾನು ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ನನಗೆ ಸದುತ್ತರವನ್ನು ದಯಪಾಲಿಸಿದನು. ಪಾತಾಳದ ಗರ್ಭದೊಳಗಿಂದ ಕೂಗಿಕೊಂಡೆನು, ಆಹಾ, ನನ್ನ ಧ್ವನಿಯನ್ನು ಲಾಲಿಸಿದ್ದೀ ಎಂದು. ಆಮೇನ್. ಪ್ರಿಯ ದೇವಜನರೇ, ಯೋನನು ಮೀನಿನ ಹೊಟ್ಟೆಯ ಒಳಗೆ ಇದ್ದುಕೊಂಡು ಹೇಗೆ ಪ್ರಾರ್ಥನೆ ಮಾಡಿದನು, ಹಾಗೆ ಈ ದಿನ ನೀವು ಪ್ರಾರ್ಥನೆ ಮಾಡಿರಿ. ಏಕೆಂದರೆ ಆತನೇ ನಿಮ್ಮನ್ನು ಬಾಧೆಗಳಿಂದ ಬಿಡಿಸುವನು, ನಿಮ್ಮ ಚಿಂತೆ ವ್ಯಸನ ನೋವುಗಳಿಂದ ನಿಮ್ಮನ್ನು ದೂರ ನಿಲ್ಲಿಸುವನು. ಧೈರ್ಯದಿಂದಿರ್ರಿ, ಓ ದುಃಖ ಪಡುವವರೇ, ಕಣ್ಣೀರು ಸುರಿಸುವವರೇ, ನೀವೆಲ್ಲರೂ ಯೇಸುವಿನ ಬಳಿಗೆ ಬನ್ನಿರಿ. ಆತನು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ಏಕೆಂದರೆ ನಿಮ್ಮಲ್ಲಿ ಬಾಧೆ ಪಡುವವನು ಇದ್ದಾನೋ ಅವನು ದೇವರನ್ನು ಪ್ರಾರ್ಥಿಸಲಿ. ಆತನು ಮಾಡುವ ಅದ್ಭುತ ಕಾರ್ಯಗಳನ್ನು ನೋಡುವನು. ಆಮೇನ್.
ಬಾಳು ಒಂದು ಸಂತೆ, ಸಂತೆ ತುಂಬ ಚಿಂತೆ. ಹಿಂದ್ಯಾರಿಲ್ಲ ತಂದೆ, ನಂಗ್ ಮುಂದ್ಯಾರಿಲ್ಲ ತಂದೆ. ನಂಗಿದ್ದೋರೆಲ್ಲ ದೂರಾದರು, ನನ್ನಂದೋರೆಲ್ಲ ಬಿಟ್ಟೋದರು. ನಂಗಿದ್ದೋರೆಲ್ಲ ದೂರಾದರು, ನನ್ನಂದೋರೆಲ್ಲ ಬಿಟ್ಟೋದರು. ಬಾಳು ಒಂದು ಸಂತೆ, ಸಂತೆ ತುಂಬ ಚಿಂತೆ. ಹಿಂದ್ಯಾರಿಲ್ಲ ತಂದೆ, ನಂಗ್ ಮುಂದ್ಯಾರಿಲ್ಲ ತಂದೆ.